ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವನೆ. ನಾನಿವತ್ತು ನಾಲ್ಕನೇ ವಾರದ್ದು ರಾಘವೇಂದ್ರ ಸ್ವಾಮಿದು ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ನಾನು 12 ವಾರ ಸಂಕಲ್ಪ ಪೂಜೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ತುಂಬಾ ಕಷ್ಟ ಐತೆ, ಅದಕ್ಕೋಸ್ಕರವ ನಂದು ಇವತ್ತು ನಾಲ್ಕನೇ ವಾರದ್ದು. ನಾನು ನಾಲ್ಕನೇ ವಾರದ್ದು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ನಾನು 3 ವಾರದ್ದು, ಎರಡನೇ ವಾರದ್ದು ಎಲ್ಲ ಹಾಕಿದ್ದೀನಿ. ಇವತ್ತು ನಾಲ್ಕನೇ ವಾರದ್ದು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿರೋದು ನೋಡಿ. ಅಷ್ಟೋತ್ತರ ಮಾಡಿದ್ದೀನಿ, ಪೂಜೆ ಮಾಡಿದ್ದೀನಿ. ಪ್ರತಿ ವಾರನೂ ಗುರುವಾರ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಬೇಕು. ನಾನಿವತ್ತು ಈ ರೀತಿ ಮಾಡಿದ್ದೀನಿ. ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ನೈವೇದ್ಯಕ್ಕೆ ನಾನು ಹಾಲಿಟ್ಟಿದ್ದೀನಿ ನೋಡಿ, ಹಾಲಿಟ್ಟಿದ್ದೀನಿ, ಬಾಳೆಹಣ್ಣು ಇಟ್ಟಿದ್ದೀನಿ, ಪಂಚಪತ್ರೆ ಉದ್ಧರಣೆ, ಎರಡು ತುಪ್ಪ ದೀಪ ಕಚ್ಚಿದ್ದೀನಿ ನಾನು. ಮಣ್ಣಿನ ದೀಪಗಳಿಗೆ ತುಪ್ಪ ದೀಪ ಕಚ್ಚಿದ್ದೀನಿ. ತುಪ್ಪ ದೀಪನೇ ಕಚ್ಚಿರಿ, ತುಂಬಾ ಒಳ್ಳೆಯದಾಗುತ್ತೆ. Thank you. ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, welcome.